ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಅತ್ಯಂತ ಮಹತ್ವದ ಸುದ್ದಿಯ ಬಗ್ಗೆ ತಿಳ್ಕೊಳ್ಳೋಣ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಒಂದು ದೊಡ್ಡ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿದ್ದಾರೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಒಂದ್ ಕಡೆ ಪ್ರಧಾನಿ ಮೋದಿಯವರನ್ನ ನನ್ನ ಆತ್ಮೀಯ ಸ್ನೇಹಿತ ಅಂತ ಕರೆಯೋ ಟ್ರಂಪ್, ಇನ್ನೊಂದು ಕಡೆ ಭಾರತದ ಆರ್ಥಿಕತೆಯ ಬೆನ್ನೆಲುಬನ್ನೇ ಮುರಿಯುವಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಏನಿದು ನಿರ್ಧಾರ? ಯಾಕೆ ಈ ನಿರ್ಧಾರ? ಇದರಿಂದ ಭಾರತದ ಮೇಲೆ, ನಮ್ಮ ನಿಮ್ಮ ಮೇಲೆ ಏನು ಪರಿಣಾಮ ಬೀರಲಿದೆ ಮತ್ತು ಮುಖ್ಯವಾಗಿ ಭಾರತ ಇದಕ್ಕೆ ಕೊಟ್ಟಿರುವ ತಿರುಗೇಟು ಏನು, ಎಲ್ಲವನ್ನ ನಾವು ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ಕೇವಲ ಒಂದು ದೇಶದ ಸುದ್ದಿಯಲ್ಲ, ಇದು ನಮ್ಮ ನಿಮ್ಮೆಲ್ಲರ ಬದುಕಿನ ಮೇಲೆ ಪರಿಣಾಮ ಬೀರುವಂತಹ ಸುದ್ದಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಆಗಿದ್ದೇನು ಅಂತ ನೋಡೋಣ. ಡೊನಾಲ್ಡ್ ಟ್ರಂಪ್ ತಮ್ಮದೇ ಆದ ಸೋಷಿಯಲ್ ಟ್ರೂತ್ ಅನ್ನೋ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಆ ಪೋಸ್ಟ್ ಇಡೀ ಜಗತ್ತನ್ನೇ, ಅದರಲ್ಲೂ ಭಾರತವನ್ನ ಬೆಚ್ಚಿ ಬೀಳಿಸಿದೆ. ಅವರು ಹೇಳಿದ್ದೇನು ಗೊತ್ತಾ? ನೆನಪಿಡಿ, ಭಾರತ ನಮ್ಮ ಸ್ನೇಹಿತನೇ ಇರಬಹುದು, ಆದ್ರೆ ಈ ಆದ್ರೆ ಅನ್ನೋ ಪದದಲ್ಲೇ ಎಲ್ಲವೂ ಅಡಗಿತ್ತು. ಟ್ರಂಪ್ ಘೋಷಿಸಿದ್ದು ಎರಡು ದೊಡ್ಡ ನಿರ್ಧಾರಗಳನ್ನ. ಮೊದಲನೇ ನಿರ್ಧಾರ, ಭಾರತದಿಂದ ಅಮೆರಿಕಕ್ಕೆ ಹೋಗುವ ಪ್ರತಿಯೊಂದು ವಸ್ತುವಿನ ಮೇಲೆ, ಅದು ಸೂಜಿಯಿಂದ ಹಿಡಿದು ಸಾಫ್ಟ್ವೇರ್ನವರೆಗೂ ನೇರವಾಗಿ 25% ಸುಂಕವನ್ನ ವಿಧಿಸೋದು. ಅಂದ್ರೆ ನಾವು 100 ರೂಪಾಯಿಯ ವಸ್ತುವನ್ನ ಅಮೆರಿಕಾಗೆ ಕಳಿಸಿದ್ರೆ ಅದು ಅಲ್ಲಿಗೆ ತಲುಪುವಷ್ಟರಲ್ಲಿ 125 ರೂಪಾಯಿ ಆಗಿಬಿಡುತ್ತೆ. ಇದು ಸಾಮಾನ್ಯ ಸುಂಕ ಅಲ್ಲ, ಇದೊಂದು ಮ್ಯಾಸಿವ್ ಟ್ಯಾರಿಫ್, ಅಂದ್ರೆ ಬೃಹತ್ ಸುಂಕ. ಇನ್ನು ಎರಡನೇ ನಿರ್ಧಾರ, ಇದು ಇನ್ನೂ ದೊಡ್ಡ ಶಾಕ್ ಅನ್ನ ನೀಡಿದೆ. 25% ಸುಂಕದ ಜೊತೆಗೆ ಭಾರತ ರಷ್ಯಾದೊಂದಿಗೆ ವ್ಯಾಪಾರ ಮಾಡುತ್ತಿರುವ ಕಾರಣ ಒಂದು ಹೆಚ್ಚುವರಿ ದಂಡವನ್ನ, ಅಂದ್ರೆ ಪೆನಾಲ್ಟಿಯನ್ನ ಕೂಡ ವಿಧಿಸೋದು. ಹೌದು, ನಾವು ರಷ್ಯಾದಿಂದ ಕಚ್ಚಾ ತೈಲ, ರಕ್ಷಣಾ ಉಪಕರಣಗಳನ್ನ ಖರೀದಿ ಮಾಡ್ತಾ ಇರೋದಕ್ಕೆ ಈ ಶಿಕ್ಷೆಯಾಗಿದೆ. ಈ ದಂಡ ಎಷ್ಟು ಅನ್ನೋದನ್ನ ಟ್ರಂಪ್ ಇನ್ನೂ ಸ್ಪಷ್ಟಪಡಿಸಿಲ್ಲ. ಅದು 5% ಇರಬಹುದಾ ಅಥವಾ 10% ಇರಬಹುದಾ, ಅಥವಾ ಕೆಲವು ತಜ್ಞರು ಹೇಳ್ತಾರೋ ಹಾಗೆ 500%ವರೆಗೂ ಇರಬಹುದು. ಇದು ಸದ್ಯಕ್ಕೆ $1 ಬಿಲಿಯನ್ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಈ ಹೊಸ ನಿಯಮಗಳು ಬರುವ ಆಗಸ್ಟ್ 1ರಿಂದಲೇ ಜಾರಿಗೆ ಬರಲಿದೆ ಅಂತಾನೂ ಟ್ರಂಪ್ ಹೇಳಿದ್ದಾರೆ. ಒಂದು ಕ್ಷಣ ಯೋಚನೆ ಮಾಡಿ, ಭಾರತ ನಮ್ಮ ಸ್ನೇಹಿತ ಅಂತ ಹೇಳುತ್ತಲೇ ಇಂತಹ ಕಠಿಣ ನಿರ್ಧಾರ ಯಾಕೆ ಬೇಕಿತ್ತು? ಇದರ ಹಿಂದೆ ಒಂದು ದೊಡ್ಡ ಆಟವೇ ಇದೆ. ಟ್ರಂಪ್ ಈ ನಿರ್ಧಾರ ತೆಗೆದುಕೊಂಡಿದ್ದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಟ್ರಂಪ್ ಈ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳನ್ನ ಕೊಟ್ಟಿದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮೊದಲನೇ ಕಾರಣ ವ್ಯಾಪಾರ ಅಸಮತೋಲನ, ಅಂದ್ರೆ ಟ್ರೇಡ್ ಇಂಬ್ಯಾಲೆನ್ಸ್. ಇದನ್ನ ಸರಳವಾಗಿ ಹೇಳಬೇಕು ಅಂದ್ರೆ, ನಾವು ಅಮೆರಿಕಾಗೆ ಹೆಚ್ಚು ವಸ್ತುಗಳನ್ನ ಮಾರಾಟ ಮಾಡ್ತೇವೆ, ಆದರೆ ಅವರಿಂದ ಕಡಿಮೆ ವಸ್ತುಗಳನ್ನ ಖರೀದಿ ಮಾಡ್ತೇವೆ. 2024ರ ಅಂಕಿಅಂಶಗಳ ಪ್ರಕಾರ ಈ ವ್ಯಾಪಾರದ ಅಂತರ ಸುಮಾರು $46 ಬಿಲಿಯನ್. ಅಂದ್ರೆ ನಾವು ಅಮೆರಿಕಾದಿಂದ $46 ಬಿಲಿಯನ್ ಹೆಚ್ಚು ಲಾಭವನ್ನ ಮಾಡಿದ್ದೇವೆ. ಟ್ರಂಪ್ಗೆ ಇದು ಇಷ್ಟವಾಗ್ತಾ ಇಲ್ಲ. ಇದು ಅನ್ಯಾಯ. ವ್ಯಾಪಾರ ಸಮನಾಗಿರ್ಬೇಕು. ಭಾರತ ಅಮೆರಿಕದ ವಸ್ತುಗಳ ಮೇಲೆ, ಉದಾಹರಣೆಗೆ ಹಾರ್ಲೆ ಡೇವಿಡ್ಸನ್ ಬೈಕ್ಗಳು, ಡೈರಿ ಉತ್ಪನ್ನಗಳು, ಕಾರುಗಳ ಮೇಲೆ ವಿಪರೀತ ತೆರಿಗೆಯನ್ನ ಹಾಕುತ್ತೆ. ಇದರಿಂದ ನಮ್ಮ ವಸ್ತುಗಳು ಭಾರತದಲ್ಲಿ ಮಾರಾಟ ಮಾಡಲು ಆಗ್ತಾಗಿಲ್ಲ. ಇದಕ್ಕಾಗಿಯೇ ನಾನು ಈ ಸುಂಕವನ್ನ ಹಾಕ್ತಾ ಇದ್ದೇನೆ ಅನ್ನೋದು ಟ್ರಂಪ್ ವಾದ. ಇನ್ನು ಎರಡನೇ ಕಾರಣ ರಷ್ಯಾದೊಂದಿಗಿನ ನಮ್ಮ ಸ್ನೇಹ. ಇದು ಕೇವಲ ವ್ಯಾಪಾರದ ವಿಷಯವಲ್ಲ ಸ್ನೇಹಿತರೆ, ಇದೊಂದು ಜಾಗತಿಕ ರಾಜಕೀಯ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉಕ್ರೇನ್ ಯುದ್ಧದ ನಂತರ ಅಮೆರಿಕ ಮತ್ತು ಪಶ್ಚಿಮದ ದೇಶಗಳು ರಷ್ಯಾವನ್ನ ತಮ್ಮ ಪರಮ ಶತ್ರು ಅಂತ ಪರಿಗಣಿಸಿವೆ. ಆದ್ರೆ ಭಾರತ ತನ್ನ ಹಳೆಯ ಸ್ನೇಹಿತ ರಷ್ಯಾದ ಕೈಬಿಟ್ಟಿಲ್ಲ. ಇನ್ನು ಕಚ್ಚಾ ತೈಲ, ನಾವು ನಮ್ಮ ಒಟ್ಟು ತೈಲದ ಸುಮಾರು 43% ರಷ್ಯಾದಿಂದ ಅದು ಕಡಿಮೆ ಬೆಲೆಗೆ ಆಮದು ಮಾಡ್ಕೊಳ್ತಾ ಇದ್ದೇವೆ. ಇನ್ನು ರಕ್ಷಣಾ ಉಪಕರಣಗಳ ಬಗ್ಗೆ ನೋಡೋದಾದ್ರೆ ಇವತ್ತಿಗೂ ಭಾರತ ಸೇನೆಯಲ್ಲಿರುವ ಸುಮಾರು 60% ಶಸ್ತ್ರಾಸ್ತ್ರಗಳನ್ನ ರಷ್ಯಾ ಮೂಲದಿಂದಲೇ ಖರೀದಿಸ್ತಾ ಇದೆ. ನಾವು ಇತ್ತೀಚೆಗೆ S-400 ಕ್ಷಿಪಣಿ ವ್ಯವಸ್ಥೆಯನ್ನು ರಷ್ಯಾದಿಂದಲೇ ಖರೀದಿಸಿದ್ದೇವೆ. ನಮ್ಮ ಶತ್ರುವಾಗಿರುವ ರಷ್ಯಾಗೆ ನೀವು ಈ ರೀತಿ ಹಣ ಕೊಟ್ಟು ಸಹಾಯ ಮಾಡಿದ್ರೆ ನೀವು ಅದರ ಪರಿಣಾಮವನ್ನ ಎದುರಿಸಬೇಕು, ನೀವು ರಷ್ಯಾವನ್ನ ಬೆಂಬಲಿಸ್ತಾ ಇದ್ದೀರಿ ಅನ್ನೋದು ಟ್ರಂಪ್ ಅವರ ನೇರ ಆರೋಪ. ಈ ಎರಡೂ ಕಾರಣಗಳನ್ನ ಮುಂದಿಟ್ಕೊಂಡು ಟ್ರಂಪ್ ಭಾರತದ ಮೇಲೆ ಈ ಆರ್ಥಿಕ ಪ್ರಹಾರವನ್ನ ಮಾಡಿದ್ದಾರೆ. ಇನ್ನು ಮೂರನೇ ಕಾರಣ, ಭಾರತದ ಮೇಲೆ ಇದರ ಪರಿಣಾಮವೇನಾಗಬಹುದು ಅಂತ. ಈಗ ಅತಿ ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಇದರಿಂದ ಭಾರತಕ್ಕೆ ಆಗುವ ನಷ್ಟವೇನು, ನಮ್ಮ ಸಾಮಾನ್ಯ ಜನರ ಮೇಲೆ ಏನು ಪರಿಣಾಮವನ್ನ ಬೀರುತ್ತೆ ಅಂತ. ಇದನ್ನ ಒಂದೊಂದಾಗಿ ನೋಡೋಣ. ಮೊದಲನೇದು ತಕ್ಷಣದ ಹೊಡೆತ, ಅಂದ್ರೆ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಏನಾಗಬಹುದು? ರಫ್ತುದಾರರಿಗೆ ಸಂಕಷ್ಟವಾಗುತ್ತೆ. ನಮ್ಮ ಯಾವೆಲ್ಲ ಉದ್ಯಮಗಳು ಅಮೆರಿಕವನ್ನ ಅವಲಂಬಿಸಿವೆಯೋ ಅವೆಲ್ಲಕ್ಕೂ ದೊಡ್ಡ ಹೊಡೆತ ಬೀಳಲಿದೆ. ನಮ್ಮ ಬಟ್ಟೆ ಮತ್ತು ಜವಳಿ ಉದ್ಯಮ, ಸೂರತ್ನ ವಜ್ರ ಮತ್ತು ಆಭರಣ ಉದ್ಯಮ, ಹೈದರಾಬಾದ್ನ ಫಾರ್ಮಾ ಕಂಪನಿಗಳು ಮತ್ತು ನಮ್ಮ ಬೆಂಗಳೂರಿನ ಹೆಮ್ಮೆಯ IT ಸೇವೆಗಳು, ಇವೆಲ್ಲದರ ರಫ್ತು ದುಬಾರಿಯಾಗಲಿದೆ. ಇನ್ನು ಎರಡನೇದು, ಸ್ಪರ್ಧೆಯಲ್ಲಿ ಹಿನ್ನಡೆಯಾಗುತ್ತೆ. ನಮ್ಮ ವಸ್ತುಗಳು ಅಮೆರಿಕದಲ್ಲಿ ದುಬಾರಿಯಾದಾಗ ಅಲ್ಲಿನ ಖರೀದಿಗಾರರು ವಿಯೆಟ್ನಾಂ, ಮೆಕ್ಸಿಕೋ, ಇಂಡೋನೇಷ್ಯಾದಂತಹ ದೇಶಗಳ ಕಡೆಗೆ ಮುಖ ಮಾಡ್ತಾರೆ. ಯಾಕಂದ್ರೆ ಆ ದೇಶಗಳ ಜೊತೆ ಅಮೆರಿಕ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿರುತ್ತೆ. ಇನ್ನು ಮೂರನೇದಾಗಿ ರೂಪಾಯಿ ಮೌಲ್ಯ ಕುಸಿತಗೊಳ್ಳುತ್ತೆ. ಹೌದು, ವ್ಯಾಪಾರ ಅಂತರ ಹೆಚ್ಚಾದಂತೆ ನಮ್ಮ ರೂಪಾಯಿಯ ಮೌಲ್ಯ ಡಾಲರ್ ಎದುರು ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ. ಇನ್ನು ದೀರ್ಘಕಾಲದ ಅಪಾಯ ಏನಾಗಬಹುದು ಅನ್ನೋದನ್ನ ನೋಡೋಣ. ಅಂದ್ರೆ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಏನೆಲ್ಲ ಆಗುತ್ತೆ? ವಿದೇಶಿ ಹೂಡಿಕೆದಾರರಲ್ಲಿ ಆತಂಕ ಶುರುವಾಗಿದೆ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಭಾರತಕ್ಕೆ ಬರಲು ಯೋಚಿಸ್ತಾ ಇದ್ದಂತಹ ವಿದೇಶಿ ಕಂಪನಿಗಳು ಈಗ 10 ಬಾರಿ ಯೋಚನೆ ಮಾಡ್ತವೆ.
ಭಾರತದಲ್ಲಿ ಉತ್ಪಾದನೆ ಮಾಡಿ ಅಮೆರಿಕಾಗೆ ಮಾರಾಟ ಮಾಡಲು ಸಾಧ್ಯವಿಲ್ಲ ಎಂದಾದರೆ ನಾವು ಅಲ್ಲಿ ಯಾಕೆ ಹೂಡಿಕೆಯನ್ನ ಮಾಡಬೇಕು ಎಂಬ ಪ್ರಶ್ನೆ ಅವರಿಗೆ ಮೂಡುತ್ತೆ. ಇನ್ನು ಪೂರೈಕೆ ಸರಪಳಿಯಲ್ಲಿ ವ್ಯತ್ಯಯ ಕಾಣುತ್ತೆ. ಹೌದು, ಅಮೆರಿಕಾದ ಹಲವು ದೊಡ್ಡ ಕಂಪನಿಗಳು ತಮ್ಮ ಉತ್ಪಾದನೆಗೆ ಭಾರತದ ಬಿಡಿಭಾಗಗಳು ಮತ್ತು ತಂತ್ರಜ್ಞಾನವನ್ನು ಅವಲಂಬಿಸಿವೆ. ಈಗ ಅವೆಲ್ಲವೂ ದುಬಾರಿಯಾಗೋದ್ರಿಂದ ಇಡೀ ಸಪ್ಲೈ ಚೈನ್ನಲ್ಲಿ ಸಮಸ್ಯೆ ಉಂಟಾಗಬಹುದು. ಒಟ್ಟಿನಲ್ಲಿ ಇದು ಭಾರತದ $5 ಟ್ರಿಲಿಯನ್ ಆರ್ಥಿಕತೆಯ ಕನಸಿಗೆ ದೊಡ್ಡ ಅಡಚಣೆಯಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಇದಕ್ಕೆ ಭಾರತ ಏನಂತ ತಿರುಗೇಟು ಕೊಟ್ಟಿದೆ? ಹಾಗಾದ್ರೆ ಟ್ರಂಪ್ ಅವರ ಈ ಬೆದರಿಕೆಗೆ ಭಾರತ ಹೆದರಿ ಸುಮ್ಮನಾಗುತ್ತಾ? ಖಂಡಿತ ಇಲ್ಲ. ಭಾರತ ಸರ್ಕಾರ ಇದಕ್ಕೆ ಬಹಳ ಸ್ಪಷ್ಟವಾದ ಮತ್ತು ಖಡಕ್ಕಾದ ಉತ್ತರವನ್ನ ನೀಡಿದೆ. ಭಾರತದ ವಿದೇಶಾಂಗ ಸಚಿವಾಲಯದ ಹೇಳಿಕೆ ಏನ್ ಗೊತ್ತಾ? ಟ್ರಂಪ್ ಅವರ ಹೇಳಿಕೆಯನ್ನ ನಾವು ಗಮನಿಸ್ತಾ ಇದ್ದೇವೆ. ಇದರ ಪರಿಣಾಮಗಳ ಬಗ್ಗೆ ನಾವು ಅಧ್ಯಯನವನ್ನೂ ಮಾಡ್ತಾ ಇದ್ದೇವೆ. ಆದರೆ ಒಂದು ವಿಷಯ ಸ್ಪಷ್ಟವಾಗಿದೆ, ನಮ್ಮ ರೈತರು, ನಮ್ಮ ಉದ್ಯಮಿಗಳು ಮತ್ತು ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯನ್ನ ರಕ್ಷಿಸಲು ನಾವು ಎಲ್ಲ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತೇವೆ. ಇದರ ಒಳಾರ್ಥ ಸ್ಪಷ್ಟವಾಗಿದೆ ಸ್ನೇಹಿತರೆ, ನಿಮ್ಮ ಬೆದರಿಕೆಗೆ ನಾವು ಬಗ್ಗೋದಿಲ್ಲ, ನಮ್ಮ ದೇಶದ ಹಿತಾಸಕ್ತಿಯೇ ನಮಗೆ ಮೊದಲು ಅಂತ ಹೇಳಿದ್ದಾರೆ. ಇನ್ನು ಭಾರತ ಯಾಕೆ ಬಗ್ತಾ ಇಲ್ಲ ಅನ್ನೋದನ್ನ ನೋಡೋದಾದ್ರೆ, ಅಮೆರಿಕದ ಜೊತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲು ಭಾರತ ಯಾಕೆ ಹಿಂದೇಟು ಹಾಕ್ತಾಗಿದೆ ಅನ್ನೋದನ್ನ ಎರಡು ಪ್ರಮುಖ ಕಾರಣಗಳಿವೆ. ರೈತರು ಮತ್ತು ಹೈನುಗಾರಿಕೆ. ಅಮೆರಿಕಾಗೆ ನಮ್ಮ ದೇಶದ ಬೃಹತ್ ಡೈರಿ ಮಾರುಕಟ್ಟೆಯ ಮೇಲೆ ಕಣ್ಣಿದೆ. ಆದ್ರೆ ಅಮೆರಿಕದಲ್ಲಿ ಹಸುಗಳಿಗೆ ಮಾಂಸಯುಕ್ತ ಆಹಾರವನ್ನು ನೀಡಲಾಗುತ್ತೆ. ಆ ಹಸುಗಳಿಂದ ಬರುವ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಭಾರತದೊಳಗೆ ತರಲು ನಾವು ಬಿಡಲು ಸಾಧ್ಯವೇ ಇಲ್ಲ. ಇದು ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಂಬಿಕೆಗಳ ಪ್ರಶ್ನೆಯಾಗಿದೆ. ಜೊತೆಗೆ ಅಮೆರಿಕದ ಕೃಷಿ ಉತ್ಪನ್ನಗಳು ನಮ್ಮ ಮಾರುಕಟ್ಟೆಗೆ ಬಂದ್ರೆ ನಮ್ಮ ಕೋಟ್ಯಾಂತರ ರೈತರ ಬದುಕು ಬೀದಿ ಪಾಲಾಗುತ್ತೆ. ಇದು ಭಾರತಕ್ಕೆ ನಾನ್ ನೆಗೋಷಿಯಬಲ್ ಅಂದ್ರೆ ಚರ್ಚೆಗೆ ಇಲ್ಲದ ವಿಷಯವಾಗಿದೆ. ಇನ್ನು ಡೇಟಾ ಸುರಕ್ಷತೆ. ಅಮೆರಿಕದ ಟೆಕ್ ಕಂಪನಿಗಳು ಅಂದ್ರೆ ಗೂಗಲ್, ಫೇಸ್ಬುಕ್ನಂತಹ ಕಂಪನಿಗಳು ಭಾರತೀಯ ಡೇಟಾವನ್ನ ಭಾರತದಲ್ಲೇ ಸಂಗ್ರಹಿಸಬೇಕು ಎಂಬುದು ನಮ್ಮ ಬೇಡಿಕೆಯಾಗಿದೆ. ಆದರೆ ಅಮೆರಿಕ ಇದಕ್ಕೆ ಒಪ್ತಾ ಇಲ್ಲ. ಈ ಕಾರಣಗಳಿಂದ ಭಾರತ ತನ್ನ ನಿಲುವಿಗೆ ಗಟ್ಟಿಯಾಗಿ ಅಂಟುಕೊಂಡಿದೆ. ನಿಮ್ಮ ಷರತ್ತುಗಳಿಗೆಲ್ಲ ಒಪ್ಪಿ ವ್ಯಾಪಾರ ಮಾಡುವ ಬದಲು ನಮ್ಮ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳೋದೇ ನಮಗೆ ಮುಖ್ಯ ಎಂಬ ಸಂದೇಶವನ್ನ ಭಾರತ ರವಾನಿಸಿದೆ. ಸ್ನೇಹಿತರೆ, ಇದರ ಪರಿಣಾಮ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಇದು ಕೇವಲ ಭಾರತ ಮತ್ತು ಅಮೆರಿಕ ನಡುವಿನ ಜಗಳ ಅಲ್ಲ. ಇದರ ಹಿಂದೆ ಒಂದು ದೊಡ್ಡ ಜಿಯೋ politics ಏ ಅಡಗಿದೆ. ಭಾರತಕ್ಕೆ ಇದರಿಂದ ಇಕ್ಕಟ್ಟಾಗ್ತಾ ಇದೆಯಾ? ಭಾರತ ಈಗ ಕತ್ತಿಯ ಅಂಚಿನ ಮೇಲೆ ನಡೀತಾಗಿದೆ. ಒಂದೆಡೆ ಚೀನಾವನ್ನ ಎದುರಿಸಲು ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಜೊತೆಗೆ ಕ್ವಾಡ್ ಮೈತ್ರಿಕೂಟ ಬೇಕು. ಇನ್ನೊಂದೆಡೆ ನಮ್ಮ ಐತಿಹಾಸಿಕ ಸ್ನೇಹಿತ ಕಷ್ಟಕಾಲದಲ್ಲಿ ಜೊತೆಯಾದ ರಷ್ಯಾವನ್ನ ಬಿಡಲು ಸಾಧ್ಯವಿಲ್ಲ. ಈ ಬ್ಯಾಲೆನ್ಸ್ ಮಾಡುವುದೇ ಈಗ ಭಾರತದ ಮುಂದಿರುವ ಅತಿದೊಡ್ಡ ಸವಾಲಾಗಿದೆ. ಇದರಿಂದ ಯಾರಿಗೆ ಲಾಭ ಆಗ್ತಾ ಇದೆ? ಈ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಅನ್ನೋ ರೀತಿ ಆ ಮೂರನೆಯವರೇ ಚೀನಾ. ಭಾರತ ಮತ್ತು ಅಮೆರಿಕ ದೂರವಾದರೆ ಚೀನಾಗೆ ಸಂಭ್ರಮ. ಇದು ಚೀನಾಕ್ಕೆ ತನ್ನ ಪ್ರಭಾವವನ್ನ ಮತ್ತಷ್ಟು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರ ಈ 25% ಸುಂಕ ಮತ್ತು ದಂಡದ ಘೋಷಣೆ ಭಾರತ ಅಮೆರಿಕ ಸಂಬಂಧದಲ್ಲಿ ಒಂದು ಹೊಸ ಮತ್ತು ಅಪಾಯಕಾರಿ ತಿರುವನ್ನ ನೀಡಿದೆ. ಇದು ಒಂದು ವ್ಯಾಪಾರ ಯುದ್ಧದ ಅಂದ್ರೆ ಟ್ರೇಡ್ ವಾರ್ ಆರಂಭವಾದ ಮುನ್ಸೂಚನೆಯಾಗಿದೆ. ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಬಿಟ್ಟುಕೊಡಲು ಸಿದ್ಧವಿಲ್ಲ. ಟ್ರಂಪ್ ತಮ್ಮ ಅಮೆರಿಕ ಫಸ್ಟ್ ನೀತಿಯಿಂದ ಹಿಂದೆ ಸರಿಯುವಂತೆಯೂ ಕಾಣಿಸ್ತಾ ಇಲ್ಲ. ಮುಂದಿನ ಕೆಲವು ವಾರಗಳು ಮತ್ತು ತಿಂಗಳುಗಳು ಬಹಳ ನಿರ್ಣಾಯಕವಾಗಲಿವೆ. ಭಾರತ ಮತ್ತು ಅಮೆರಿಕ ಮಾತುಕತೆಯ ಮೂಲಕ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ತಾವಾ ಅಥವಾ ಈ ಆರ್ಥಿಕ ಸಂಘರ್ಷ ಇನ್ನಷ್ಟು ತೀವ್ರಗೊಳ್ಳುತ್ತಾ ಕಾದು ನೋಡಬೇಕಿದೆ. ಈ ಸಂಪೂರ್ಣ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಟ್ರಂಪ್ ಮಾಡಿದ್ದು ಸರಿನಾ ಅಥವಾ ಭಾರತದ ನಿಲುವು ಸರಿಯಾಗಿದೆಯಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.